ಆಮ್ಲ ಮತ್ತು ಪ್ರತ್ಯಾಮ್ಲದಲ್ಲಿ ಬರ್ತಕ್ಕಂತಹ ತಟಸ್ಥೀಕರಣದ ಬಗ್ಗೆ ನಾವು ಇಲ್ಲಿ ಪ್ರಯೋಗವನ್ನ ಮಾಡೋಣ. ಈ ಪ್ರಯೋಗ ಮಾಡಕ್ಕಿಂತ ಮುಂಚೆ ಆಮ್ಲಕ್ಕೆ ನಾವು ಪ್ರತ್ಯಾಮ್ಲವನ್ನ ಸೇರಿಸಿದಾಗ ಅಲ್ಲಿ ಏನಾಗುತ್ತಪ್ಪ ಅಂತಂದ್ರೆ ತಟಸ್ಥೀಕರಣಕ್ಕೆ ಒಳಪಡ್ತದೆ ಅಂತ ನಮ್ಗೆ ಗೊತ್ತದ. ಎಕ್ಸಾಂಪಲ್ ಏನದಪ್ಪ ಅಂತಂದ್ರೆ ಮಟೀರಿಯಲ್ಸ್ ಗಳು. ಇದನ್ನ ಟೆಸ್ಟ್ ಟ್ಯೂಬ್ಸ್ ಗಳು ಅಂತ ಕರಿತೀವಿ. ಏನಂತ ಕರಿತೀವಿ? ಕನ್ನಡದಲ್ಲಿ ಪ್ರಣಾಳಗಳು ಅಂತ ಕರಿತೀವಿ. ಏನಂತೀವಿ? ಇವು ಪ್ರಣಾಳ. ಇದು ಏನಂತೀವಿ? ಟೆಸ್ಟ್ ಟ್ಯೂಬ್ ಸ್ಟ್ಯಾಂಡ್ ಅಂತ ಕರಿತೀವಿ. ಅಂದ್ರೆ ಪ್ರಣಾಳಗಳನ್ನ ಇಡ್ತಕ್ಕಂತಹ ಒಂದು ಸ್ಟ್ಯಾಂಡ್. ನೆಕ್ಸ್ಟ್ ಇಲ್ಲಿ ನಾವು ಫಿನಾಪ್ತಲಿನ್ ಇಂಡಿಕೇಟರ್ ಅಂತ ಬಳಸ್ತೀವಿ, ಸೂಚಕ ಅಂತ ಕರಿತೀವಿ. ಏನಿದು? ಸೂಚಕ. ಇದ್ರ ಹೆಸರು ಫಿನಾಪ್ತಲಿನ್. ಮತ್ತಿದು ಸೋಡಿಯಂ ಹೈಡ್ರಾಕ್ಸೈಡ್. ಸೋಡಿಯಂ ಹೈಡ್ರಾಕ್ಸೈಡ್ ಇದು ಪ್ರತ್ಯಾಮ್ಲ ದ್ರಾವಣ, ಹೌದಾ? ನೆಕ್ಸ್ಟ್ ಇದು ಹೈಡ್ರೋಕ್ಲೋರಿಕ್ ಆಸಿಡ್, ಹೌದಾ? ಹೈಡ್ರೋಕ್ಲೋರಿಕ್ ಆಮ್ಲ. ಮತ್ತೆ ಇದು ವಾಶ್ ಬಾಟಲ್ ಅಂತ ಕರಿತೀವಿ. ಇದ್ರೊಳಗಡೆ ನಾವು ನೀರನ್ನ ಸಂಗ್ರಹ ಮಾಡ್ಕೋತೀವಿ. ನೆಕ್ಸ್ಟ್ ಇದಕ್ಕೆ ಡ್ರಾಪರ್ ಅಂತ ಕರಿತೀವಿ. ನಾವು ಆಮ್ಲಗಳನ್ನ ಯಾವ್ದ್ರ ಮುಖಾಂತರ ಹಾಕೋಬೇಕಂದ್ರೆ ಡ್ರಾಪರ್ಗಳ ಮುಖಾಂತರ ನಾವು ಹಾಕೋಬೇಕು. ನೆಕ್ಸ್ಟ್ ಇದನ್ನ ಹಿಡಿಕೆ ಅಂತ ಕರಿತೀವಿ. ಏನಂತ ಕರಿತೀವಿ? ಇದ್ರ ಮುಖಾಂತರ ನಾವ್ ಏನ್ ಮಾಡ್ತೀವಿ? ಟೆಸ್ಟ್ ಟ್ಯೂಬ್ ಗಳನ್ನ ಅಂದ್ರೆ ಪ್ರಣಾಳಗಳನ್ನ ಹಿಡ್ಕೊಂತೀವಿ. ಯಾವುದೇ ರೀತಿಯ ನಮ್ಮ ಕೈಗೆ ಹಾನಿ ಆಗ್ಬಾರ್ದು, ಯಾವುದೇ ರೀತಿಯ ಆಮ್ಲಗಳು ನಮ್ಮ ಕೈ ಮೇಲೆ ಬಿದ್ದು ನಮ್ಮ ಕೈ ಹಾನಿ ಆಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾವ್ ಏನ್ ಮಾಡ್ತೀವಿ? ಇದು ಟೆಸ್ಟ್ ಟ್ಯೂಬ್ ಹೋಲ್ಡರ್. ಇಂಗ್ಲಿಷ್ ಅಲ್ಲಿ ಟೆಸ್ಟ್ ಟ್ಯೂಬ್ ಹೋಲ್ಡರ್ ಅಂತೀವಿ. ಕನ್ನಡದಲ್ಲಿ ಏನಂತ ಕರಿತೀವಿ? ಹಿಡಿಕೆ ಅಂತ ಕರಿತೀವಿ. ಹೌದಾ? ಇಷ್ಟು ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನ ತಗೊಂಡಿವಿ. ಇದು ನಾವು ಜಲೀಯ ದ್ರಾವಣ, ಒಂದ್ ಸ್ವಲ್ಪ ನೀರನ್ನ ಹಾಕೊಂಡು ನಾವೇನ್ ಮಾಡ್ಕೋಣ, ಜಲೀಯ ದ್ರಾವಣವನ್ನ ಮಾಡ್ಕೋಣ. ಇದನ್ನ ಈ ತರ ಪ್ರೆಸ್ ಮಾಡಿದ್ರೆ ನಮ್ಗೆ ಏನ್ ಸಿಗ್ತದ? ನೀರ್ ಬರ್ತದೆ. ನೋಡ್ರಿ, ಹೈಡ್ರೋಕ್ಲೋರಿಕ್ ಆಸಿಡ್. ಇದಕ್ಕ ಏನ್ ಮಾಡ್ಬೇಕಪ್ಪ ಅಂತಂದ್ರ ಫಿನಾಪ್ತಲಿನ್ ಅನ್ನ ಹಾಕ್ಬೇಕು. ಒಂದ್ 4 ಹನಿ. ಏನ್ ಹಾಕ್ಬೇಕು? ಬಂತದ ಈ ವೈಟ್ ಹೌದಾ? ಏನ್ ಹಾಕಿದಕ್ಕ ಪಿಂಕ್ ಆಯ್ತದು? ಪಿಂಕ್ ಆಯ್ತು. ಈಗ ಈ ಪಿಂಕ್ ಅನ್ನ ನಾವೇನ್ ಮಾಡ್ಬೇಕು? ಮತ್ತೆ ಮೊದಲಿನ ರೂಪಕ್ಕೆ ತರ್ಬೇಕು. ಅಂದ್ರೆ ತಟಸ್ಥೀಕರಣ. ಆಮ್ಲದೊಂದಿಗೆ ಆಮ್ಲದ ಗುಣಮಟ್ಟ ಹೆಚ್ಚಾದ್ರೆ ನಮ್ಗೆ ಅಲ್ಲಿ ಏನಾಗುತ್ತೆ? ಪ್ರತ್ಯಾಮ್ಲವನ್ನ ಸೇರಿಸಿದಾಗ ಅಲ್ಲಿ ಏನಾಗುತ್ತೆ? ತಟಸ್ಥೀಕರಣಕ್ಕೆ ಒಳಪಡ್ತದ ಅಂತ ಗೊತ್ತಾಯ್ತು.
ತಗೋತೀವಪ್ಪ ಅಂತಂದ್ರ ಫಿನಾಪ್ತಲಿನ್ ಅನ್ನ ನಾವ್ ಏನಾಗಿ ತಗೊಂತೀವಿ? ಸೂಚಕ ತಗೊಂತೀವಿ. ಮತ್ತ ಇಲ್ಲಿ ಆಮ್ಲೀಯ ದ್ರಾವಣದಲ್ಲಿ ಫಿನಾಪ್ತಲಿನ್ ಅನ್ನ ಸೇರಿಸಿದಾಗ ಅಲ್ಲಿ ಏನಾಗುತ್ತ? ಬಣ್ಣರಹಿತ, ಅಂದ್ರೆ ಬಿಳಿ ಬಣ್ಣ, ಯಾವುದೇ ರೀತಿಯ ಬಣ್ಣ ಬದಲಾವಣೆ ಆಗೋದಿಲ್ಲ. ಅದೇ ಪ್ರತ್ಯಾಮ್ಲೀಯದಲ್ಲಿ ಹಾಕಿದ್ರ ಅದೇನಾಗುತ್ತ? ಗುಲಾಬಿ ಬಣ್ಣಕ್ಕ ತಿರುಗುತ್ತ ಅಂತ ನಾವು ಈ ಒಂದು ಪ್ರಯೋಗದಲ್ಲಿ ತಿಳ್ಕೊಂಡಿವಿ, ಹೌದಾ?
ಶಾಲೆಯಲ್ಲಿ ಪ್ರಯೋಗಾಲಯದಿಂದ ಬಹಳ ಉಪಯೋಗವಾಗುತ್ತಿದೆ. ಏಕೆಂದರೆ ಅಲ್ಲಿ ಪಾಠ ಕೇಳ್ತೀವಿ ಮತ್ತು ಬಂದು ಪ್ರತ್ಯಕ್ಷವಾಗಿ ಈ ಎಕ್ಸ್ಪೆರಿಮೆಂಟನ್ನು ಕಣ್ಣಿನಿಂದ ಪ್ರತ್ಯಕ್ಷವಾಗಿ ನೋಡುವುದರ ಮುಖಾಂತರ ಸರಳವಾಗಿ ಈ ತಿಳಿ.
ವಿಜ್ಞಾನ ಪ್ರಯೋಗಾಲಯದಿಂದ ವಿಜ್ಞಾನವನ್ನು ಸರಳವಾಗಿ ತಿಳಿದುಕೊಳ್ಳುತ್ತೇವೆ. ನಮ್ಮ ಟೀಚರ್ ದಿನ ಪ್ರಯೋಗಾಲಯಕ್ಕೆ ಕರೆದುಕೊಂಡು ಬಂದು ನಮ್ಮ ಕೈಯಾರೆ ಮಾಡಿಸಿ ನಮಗೆ.
Sodium oxide.
Sodium hydroxide ಅದು.
ಸೋಡಿಯಂ ಹೈಡ್ರಾಕ್ಸೈಡ್ ಹಾಕ್ಬೇಕು, ಸೋಡಿಯಂ ಆಕ್ಸೈಡ್ ಅಲ್ಲ.
Sodium hydroxide.
ಏ, ನಿಂದೊಂದಿಷ್ಟ ಬಿಡು ಸಾಕು. ಗುಲಾಬಿ ಬಣ್ಣ ಬಂತಿಲ್ಲ ಅಯ್ಯಸ್. ಒಂದೊಂದು ನೀನೇ ಹಾಕು.
Hydrochloric acid.
ಒಂದೊಂದು ನೀನೆ, ಒಂದು ಹನಿ ಬಿಟ್ಟ ಅಯರ್ಸ್. ಒಂದು ಇನ್ನೊಂದು ಸ್ವಲ್ಪ ಹಾಕು. ಇನ್ನೊಂದು ಎರಡು ಮೂರು ಹನಿ ಹಾಕು. ಹಾಕಿ ಒಂದು ಎರಡು ಮೂರು ಹನಿ.
ಕಲರ್ ಜಗ್ಗಿ ಹಾಕಿರಿ.
ಹಾಂ, ಆಯ್ತು ಆಯ್ತು ಬಿಡು. ಹಾಕೋಣ. ಒಂದು ನಾಲ್ಕು ಹನಿ ನೀರು ಹಾಕು.
ನೀರು.
ಬಿಡು ಅಳಗ.
ಹಿಂಗೆ ಮಾಡ್ಬೇಕು.
ಹಾಕಿದಿ.
ಅಯ್ಯರ್ಸ್ ಚಂದ ಅಯ್ಯರ್ಸ್.
ಅಳಗಾಡ್ಸು.
ಕಲಿಸ್ತೆ ಒಟ್ಟು.
ಆಯ್ತದ.
Hydrochloric acid.
ಎರಡನೇ ಆಯ್ತು. ಸಾಕು ಸಾಕು, ಅಯ್ಯರ್ಸ್.
ಅಳಗಾಡ್ಸು.
ಆಯ್ತು.
ಬೇಡ.
ಆಯ್ತು.